Hi, hello, ನಮಸ್ಕಾರ. NOBLE TECHNICAL YouTube ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಸುಬಾನ್ ಸರ್. ಈ ವಿಡಿಯೋದ ಮೂಲಕ ನಿಮಗೆ submersible motor ಅಥವಾ borewell ಮೋಟಾರ್ ರೀವೈಂಡಿಂಗ್ ಮತ್ತು ಪಂಪ್ಸೆಟ್ ದುರಸ್ತಿ ತರಬೇತಿ ಕೋರ್ಸ್ನ ಬಗ್ಗೆ ನಾನು ನಿಮಗೆ ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. Borewell ಮೋಟಾರ್ ರೀವೈಂಡಿಂಗ್ ಕೋರ್ಸ್ನಲ್ಲಿ ನಿಮಗೆ ಏನೇನೆಲ್ಲ ಸಿಗುತ್ತದೆ ಅನ್ನೋದನ್ನು ಈ ವಿಡಿಯೋದ ಮೂಲಕ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ. ಈ ಒಂದು ಕೋರ್ಸ್ನಲ್ಲಿ ನಾವು ನಿಮಗೆ ಐದು ಎಚ್ ಪಿಯಿಂದ ಹತ್ತು H P borewell motor rewinding ಅನ್ನು ನಾವು ನಿಮಗೆ ಕಲಿಸ್ಕೊಡ್ತೀವಿ. ಇದರಲ್ಲಿ ಹಲವಾರು ಕಂಪನಿಗಳ ಮೋಟರ್ಸ್ಗಳು ನಿಮಗೆ ಬರ್ತವೆ. ಉದಾಹರಣೆಗೆ ಕಲಮ ಬರುತ್ತೆ, ಸಾಬಾರ್ ಬರುತ್ತೆ, ಟೆಕ್ಸ್ಮೋ ಬರುತ್ತೆ, ಸಿ ಆರ್ ಐ ಬರುತ್ತೆ. ಈ ಥರ ಮೋಟರ್ಸ್ಗಳ ರೀವೈಂಡಿಂಗನ್ನು ನಾವು ಈ ಒಂದು ಕೋರ್ಸ್ನ ಮೂಲಕ ನಿಮಗೆ ಹೇಳ್ಕೊಡ್ತಾ ಇದ್ದೀವಿ. ಇದರ ಜೊತೆಗೆ ಈ ಕೋರ್ಸ್ನಲ್ಲಿ ಮತ್ತೇನು ಸಿಗ್ತದಪ್ಪ ಅಂತಂದ್ರೆ ನಿಮಗೆ ವಿ ಫೋರ್ ಅಂದರೆ ನಾಲ್ಕು ಇಂಚಿನ ಬಾಡಿ ಅಂದರೆ ಸಿಂಗಲ್ ಫೇಸ್ submersible ಮೋಟಾರನ್ನು ರಿವೈಂಡಿಂಗನ್ನು ಕೂಡ ನಾವು ಇದರಲ್ಲಿ ಹೇಳ್ತಕ್ಕಂಥದ್ದು. ಹಾಗೆಯೇ ಸಿಂಗಲ್ ಫೇಸ್ನಲ್ಲಿ ಮತ್ತೆ ಮನೆಗಳಲ್ಲಿ ಯೂಸ್ ಮಾಡ್ತಕ್ಕಂಥ ಮೋಟ್ರ್ ಯಾವಪ್ಪ ಅಂತಂದರೆ ಮಾನೋ ಸಬ್ ಮೋಟ್ರ್, ಇದನ್ನು ಕೂಡ ನಾವು ಈ ಒಂದು ಕೋರ್ಸ್ನಲ್ಲಿ ಇನ್ಕ್ಲೂಡ್ ಮಾಡ್ತೀವಿ. ಇದರ ಎಲ್ಲದರ ಜೊತೆಗೆ ಆ ಒಂದು ಮೋಟಾರ್ಗಳ ಪಂಪ್ ರಿಪೇರನ್ನು ಕೂಡ ನಾವು ನಿಮಗಿಲ್ಲಿ ಈ ಒಂದು ಕೋರ್ಸ್ನಲ್ಲಿ ಹೇಳ್ತಕ್ಕಂಥದ್ದು. ಈ ಒಂದು ಕೋರ್ಸ್ ನಿಮಗೆ ಹದಿನೈದು ದಿನಗಳ ಕಾಲ ಇರ್ತದೆ. ಸೊ ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ಐದೂವರೆ ತನಕ ನಾವು ಇದನ್ನು ನಿಮಗೆ ಒಂದು ದಿನದಲ್ಲಿ ನಾವು ಇದನ್ನು ತರಬೇತಿಯನ್ನು ನಿಮಗೆ ಹೇಳ್ಕೊಡ್ತಾ ಇದ್ವಿ. ಒಟ್ಟಾರೆಯಾಗಿ ನಿಮಗೆ ಹದಿನೈದು ದಿನಗಳ ನಾವು ನಿಮಗಿಲ್ಲಿ ಕೊಡ್ತಕ್ಕಂಥದ್ದು. ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರಾಕ್ಟಿಕಲ್ ರೀವೈಂಡಿಂಗನ್ನು ನಿಮ್ಮ ಕೈಯಲ್ಲೇ ಮಾಡಿಸಿ ನಾವು ನಿಮಗಿಲ್ಲಿ ಕೊಡ್ತಕ್ಕಂಥದ್ದು. ಇದಕ್ಕೆ ವಿದ್ಯಾಭ್ಯಾಸ ಏನಾದರೂ ಬೇಕಂದರೆ ಯಾವುದೇ ವಿದ್ಯಾಭ್ಯಾಸದ ಅರ್ಹತೆ ಇರೋದಿಲ್ಲ. ನೀವು ಯಾರು ಬೇಕಾದರೂ ಈ ಒಂದು ಕೋರ್ಸಿಗೆ ಸೇರ್ಕೋಬೋದು. ಈ ನಿಮಗೆ ಕೋರ್ಸನ್ನು ಪಡೀಲಿಕ್ಕೆ ಇಷ್ಟ ಇದ್ದಲ್ಲಿ ಈ ಒಂದು ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ಒಂದು ಮೊಬೈಲ್ ಸಂಖ್ಯೆಗೆ ಕಾಲ್ ಮಾಡಿ ಬುಕ್ಕಿಂಗನ್ನು ಮಾಡ್ತಕ್ಕಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮಗೆ ಯಾವುದಾದ್ರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ನಾವು ಕಮೆಂಟ್ಸಿಗೆ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಹಾಗೆ ನಮ್ಮ ಒಂದು NOBLE TECHNICAL ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಒಂದು ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ನಮ್ಮ ಹೊಸ ಹೊಸ ವೀಡಿಯೋಗಳನ್ನು ನೋಡಲಿಕ್ಕೆ ನೋಟಿಫೈ ಆಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.